ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to my YouTube channel. Friends, ಇವತ್ತು ನಾನು ತುಂಬ ರುಚಿಯಾಗಿ ಆ್ಯಂಡ್ ತುಂಬಾ ಟೇಸ್ಟಿಯಾಗಿ ಆ್ಯಂಡ್ ತುಂಬಾ ಬೇಗ ಆಗುವಂತಹ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂದರೆ ಮೂಲಂಗಿ ಸಾಂಬಾರು ರೆಸಿಪಿ. ಇದು ಇದು ದೇಹಕ್ಕೆ ತುಂಬ ಒಳ್ಳೆಯದು, ಗ್ಯಾಸ್ಟ್ರಿಕ್ ಆಗಿದ್ರೆ ತುಂಬ ಒಳ್ಳೆಯದು. ಇದನ್ನು ಕೆಲವೊಬ್ಬರು ಇಷ್ಟಪಡಲ್ಲ, ಈ ಥರ ಸಾಂಬಾರು ಮಾಡ್ಕೊಂಡು ತಿಂದರೆ ಇಷ್ಟಪಡೋರು ತಿಂತಾರೆ. ತುಂಬ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ತುಂಬಾ ಚೆನ್ನಾಗಿರುತ್ತೆ. ನಾನು ಇವತ್ತು ಯಾವ ರೀತಿ ತೋರಿಸ್ತೀನಿ ಆ ರೀತಿ ಮಾಡಿ, ಓಕೆನಾ? ಸೊ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಸ್ ತುಂಬ ಜನ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡೇ ನೋಡಲ್ಲ. ಅನ್ಸಬ್ಸ್ಕ್ರೈಬಲ್ಲೇ ಎಂಬತ್ತು ಪರ್ಸೆಂಟ್ ನೋಡ್ತಿದ್ದೀರಾ. It's okay. And video ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ನೀವು ಲೈಕೇ ಮಾಡಲ್ಲ, ಪ್ಲೀಸ್ ಲೈಕ್ ಮಾಡಿದ್ರೆ ನನಗೆ ಖುಷಿ ಆಗುತ್ತೆ. ಆಗಿನ್ನ ಇದೇ ಥರ ಡಿಫ್ ಡಿಫ್ರೆಂಟ್ ರೆಸಿಪೀಸ್ ಮಾಡಿ ತೋರಿಸ್ತಾ ಇರ್ತೀನಿ. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಯಾರು ಈಗ ಈಗ ಅಡುಗೆ ಮಾಡೋದು ಕಲಿತಿರ್ತೀರ, ಸಾಂಬಾರು ಮಾಡೋದು ಕಲಿತಿರ್ತೀರ, ಅಂಥವ್ರು ಕೂಡ ಇದು ನಿಜವಾಗ್ಲೂ ಯೂಸ್ ಆಗುತ್ತೆ. ಸೊ ಅಂಥವ್ರಿಗೂ ಕೂಡ ನೀವು ಈ ರೆಸಿಪಿನ ಶೇರ್ ಮಾಡ್ಬೋದು, ಓಕೆನಾ? ಬನ್ನಿ ಫ್ರೆಂಡ್ಸ್, ವಿಡಿಯೋ ಶುರು. ಫಸ್ಟ್ ಒಂದು ಕುಕ್ಕರ್ ತೊಗೊಳ್ಳಿ. ಆ ಕುಕ್ಕರ್ ತೊಗೊಂಡ್ಮೇಲೆ ಒಂದು ಎರಡು ಕಪ್ಪಷ್ಟು ಬೇಳೆ ತೊಗೊಂಡು ನೀಟಾಗಿ ತೊಳೆದು ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ತೊಗೋಬೋದು. ನಮ್ಮ ಮನೇಲಿ ಇರೋದ್ರಿಂದ, ಇಬ್ಬರೇ ಇರೋದ್ರಿಂದ ಸಾಕಾಗತ್ತೆ ಇಷ್ಟು. ಸೊ ಹಾಗಾಗಿ ನಾನಿಲ್ಲಿ ಒಂದು ಎರಡು ಕಪ್ಪಷ್ಟು ಬೇಳೆ ತೊಗೊಂಡಿದ್ದೀನಿ. ನೀವು ತೊಗರಿ ಬೇಳೆನಾದರೂ ತೊಗೋಬೋದು, ಮೈಸೂರು ಬೇಳೆನಾದರೂ ತೊಗೋಬೋದು, ಬಟ್ ಯಾವುದಾದ್ರೂ ಬೇಳೆ ತೊಗೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಫುಲ್ಲು ಬೆಳ್ಳುಳ್ಳಿ ಸಿಪ್ಪೆ ಸುಲ್ದು ಹಾಕ್ತಿದ್ದೀನಿ. ಕುಕ್ಕರ್ಗೆ ಹಾಕಿ ಬೇಯಿಸೋದ್ರಿಂದ ತುಂಬ ರುಚಿಯಾಗಿರುತ್ತೆ ಗಾಯ್ಸ್. ನೆಕ್ಸ್ಟು ನಾನಿಲ್ಲಿ ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಇದೇ ಈ ಥರ ಮಾಡಿದ್ರೆ ಸಾಕು, ತುಂಬ ಏನು ಹೆಚ್ಚು ಅವಶ್ಯಕತೆ ಇರಲ್ಲ. ಸೊ ಇಷ್ಟ ಹಾಕ್ತಾಯಿದ್ದೀನಿ ಗಾಯ್ಸ್. ನೆಕ್ಸ್ಟ್ ನಾನು ಇದಕ್ಕೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಓಕೆನಾ? ಒಂದು ಸ್ಪೂನಷ್ಟು ನಾನಿಲ್ಲಿ ಅಡಿ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇದಕ್ಕೆ ಒಂದು ಚೊಂಬು ನೀರು ಹಾಕ್ತೀನಿ. ನೀರು ಸ್ವಲ್ಪನೇ ಹಾಕ್ಕೊಳ್ಳಿ, ಏಕೆಂದರೆ ಕುದೀತಾ ಇರ್ಬೇಕಾರೆ ಅದೆಲ್ಲ ಸರಿ ಆಗಲ್ಲ. ಕುಕ್ಕರ್ಗೆ ಹಾಕ್ತಿರೋದಲ್ವ, ಬೇಗ ಕೂಡ ಆಗುತ್ತೆ. ನೀವು ಒಂದು ಚೊಂಬು ಹಾಕ್ಕೊಂಡ್ರೆ ಬೆಸ್ಟ್ ಅಂತ ಹೇಳ್ತೀನಿ. ಆಗ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಅಡುಗೆಗೆ ಮಾಡ್ಬೇಕಾದ್ರೂ. ನಾನು ಇಲ್ಲೊಂದು ಚೊಂಬು ಪೂರ್ತಿ ಹಾಕಿ ಇದನ್ನೇನು ಮಾಡ್ತೀನಿ ಅಂದರೆ, ಮುಚ್ಚಳ ಮುಚ್ಚಿಬಿಟ್ಟು ಈಗ ನಾನು ಎರಡು ವಿಷಲ್ ಮಾಡಿ ಮಾಡಿಸ್ತೀನಿ ಸಾಕು. ಎರಡು ವಿಷಲಾಗೆ ನೀಟಾಗಿ ಬೆಂದುಬಿಡುತ್ತೆ. ಬೇಳೆ ಆಗಲಿ ಟೊಮೊಟೊ ಆಗಲಿ ನೀಟಾಗಿ ಬೆಂದ್ಬಿಡುತ್ತೆ. ಸೊ ನಾನಿಲ್ಲಿ ಎರಡು ವಿಷಲ್ ಕೂಗ್ಸಿದ್ದೀನಿ. ಈಗ ಅದು ಎಲ್ಲ ಇದಿರತ್ತಲ್ಲ ಗ್ಯಾಸು, ಅದೆಲ್ಲ ತೆಗಿತಾ ಇದ್ದೀನಿ. ಈಗ ಬನ್ನಿ ಹೆಂಗೆ ಬೆಂದಿದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನಾನಿಲ್ಲಿ ಎರಡು ವಿಷಲ್ ಅಷ್ಟೇ ಮಾಡಿಸಿದ್ದೆ. ಅದಕ್ಕೆ ನೋಡಿ ಬೇಳೆ ಎಷ್ಟು ಚೆನ್ನಾಗಿ ಬೆಂದಿದೆ. ಬೇಳೆ ಮೇಲೆ ಡಿಪೆಂಡ್. ಈಗ ನಾನೇನು ಮಾಡ್ತೀನಿ ಅಂದರೆ, ದಪ್ಪಕ್ಕೆ ಹೆಚ್ಚಾಕಿದ್ದೀನಲ್ಲ ಟೊಮೊಟೊ, ಅದು ಮಾತ್ರ ತಗೋತಾ ಇದ್ದೀನಿ. ಏಕೆಂದರೆ ಅದು ಮಿಕ್ಸಿಯಲ್ಲಿ ರುಬ್ಬಿಟ್ಟು ಮಾಡೋದ್ರೇ ಟೇಸ್ಟಾಗಿರುತ್ತೆ. ಇದೇ ಥರ ಬಿಟ್ಟರೆ ಅದು ಅಷ್ಟು ಚೆನ್ನಾಗಿರಲ್ಲ. ಸೊ ನೋಡಿ ಇಲ್ಲಿ ಈ ರೀತಿ ಬೆಳ್ಳುಳ್ಳಿ ಕೂಡ ಒಂದೆರಡು ತಗೋತಾ ಇದ್ದೀನಿ. ತಗೊಂಡೆ ಅಲ್ಲಿ ಟೊಮೊಟೊಲ್ಲಿ ಬಂತು ನಿಮಗೆ ಕಾಣಿಸಿಲ್ಲ. ನೆಕ್ಸ್ಟ್ ಈ ರೀತಿ ಸ್ವಲ್ಪ ಸ್ಮ್ಯಾಶ್ ಮಾಡಿ, ಜಾಸ್ತಿ ಸ್ಮ್ಯಾಶ್ ಮಾಡಬೇಡಿ, ಸ್ವಲ್ಪ ಮಾಡಿ, ಸ್ವಲ್ಪನೇ ಮಾಡಬೇಕು. ಈಗ ಇಷ್ಟು ಇದಕ್ಕೆ ನಾನು ಬನ್ನಿ ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ. ಸಾಂಬಾರು ಮಾಡೋಕ್ಕೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಮೂಲಂಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಾಯಿ ಮತ್ತು ಒಂದು ಈರುಳ್ಳಿ, ಇದು ಒಂದು ಈರುಳ್ಳಿ ಮತ್ತು ಇಷ್ಟು ಕಾಯಿ ನಾನು ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ರುಬ್ತೀನಿ. ಓಕೆ, ಇಷ್ಟೇ ರುಬ್ತಾ ಇರೋದು ನಾನಿಲ್ಲಿ, ನೀಟಾಗಿ ನೋಡ್ಕೊಳ್ಳಿ. ಒಂದು ಈರುಳ್ಳಿ, ಎರಡು ಟೊಮೊಟೊ, ಸ್ವಲ್ಪ ಕಾಯಿ. ಇವತ್ತು ನಾನು ಸಾಂಬಾರು ಮಾಡೋಕ್ಕೆ M T R sambar powder use ಮಾಡ್ತಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮದುವೆ ಮನೇಲಿ ಯಾವ ರೀತಿ ಇರುತ್ತಲ್ಲ ಸಾಂಬಾರು ಆ ರೀತಿ ಇರುತ್ತೆ. ನೆಕ್ಸ್ಟ್ ನಾನಿಲ್ಲಿ ಹುಣ್ಸೆಹಣ್ಣು ಹುಳಿ ತೊಗೊಂಡಿದ್ದೀನಿ. ಗಾಯ್ಸ್, ನಾನು ಆಗಲೇ ಹೇಳ್ದಂಗೆ ಬರೀ ಈರುಳ್ಳಿ, ಟೊಮೊಟೊ ಹಣ್ಣು, ಕಾಯಿ ಮೂರು ಹಾಕಿ ನೀಟಾಗಿ ಇಲ್ಲಿ ರುಬ್ಕೊಂಡು ಬಂದಿದ್ದೀನಿ. ನೆಕ್ಸ್ಟ್ ಒಂದು ಪಾತ್ರೆ ತೊಗೊಳ್ಳಿ, ಅದಕ್ಕೊಂದು ಸ್ವಲ್ಪ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿ ಜೀರಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ನೆಕ್ಸ್ಟ್ ನಾನಿಲ್ಲಿ ಒಂದು ದಪ್ಪದಿದು ದಪ್ಪದ ಈರುಳ್ಳಿ ಹಾಕಿ ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ದಪ್ಪದ ಹಾಕ್ಕೊಳ್ಳಿ ಫ್ರೈ ಮಾಡೋಕ್ಕೆ, ಓಕೆನಾ? ಫ್ರೈ ಮಾಡ್ತಾಯಿದ್ದೀನಿ ಗಾಯ್ಸ್. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅಷ್ಟೇ. ಕಲರ್ ಚೇಂಜ್ ಆಗೋವರೆಗೂ ನೀಟಾಗಿ ಫ್ರೈ ಮಾಡಿ ಗಾಯ್ಸ್. ನೆಕ್ಸ್ಟ್ ನಾನು ಇದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಮೂಲಂಗಿ ಇದೆಯಲ್ಲ, ಅದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಮೂಲಂಗಿ ಹಾಕೊಳ್ಳೋಣ ಬನ್ನಿ. ಕೆಲವೊಬ್ಬರು ಕುಕ್ಕರಲ್ಲೇ ಕೂಗಿಸ್ಬಿಡ್ತಾರೆ, ಆ ರೀತಿ ಮಾಡಬೇಡಿ. ಈ ರೀತಿ ಎಣ್ಣೆಗೆ ಹಾಕಿ ನೀಟಾಗಿ ಫ್ರೈ ಮಾಡಿ. ಆ್ಯಂಡ್ ತುಂಬ ಈಸಿ, ನಿಮಗೆ ವೀಡಿಯೋದಲ್ಲಿ ಹಂಗೆ ಅನಿಸುತ್ತೆ ಇಷ್ಟೊತ್ತಾಗುತ್ತೆ ಅಂತ, ಬಟ್ ಏನಿಲ್ಲ, ಒಂದು ತರ್ಟಿ ಮಿನಿಟ್ಸಲ್ಲಿ ಆಗೋಗೋ ಆಗೋಗುವಂತಹ ರೆಸಿಪಿ ಇದು. ನನಗಷ್ಟೇ ಅರ್ಧ ಗಂಟೆಯಲ್ಲೇ ಆಗೋಯಿತು. ನೀಟಾಗಿ ಇಲ್ಲಿ ನೋಡಿ ಎಣ್ಣೆ ಹಾಕ್ಕೊಂಡು ನೀಟಾಗಿ ಎಣ್ಣೆ ಎಲ್ಲ ಮೂಲಂಗಿ ಹಿಡಿಯಂಗೆ ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ಇದನ್ನು ಸ್ವಲ್ಪ ಕೆಳಗಿಳಿಸ್ಕೊಂಡು ಇದಕ್ಕೆ ಸ್ವಲ್ಪ ಇಂಗ್ರೀಡಿಯೆಂಟ್ ಏನೇನು ಬೇಕು ಅಂತ ಎಲ್ಲ ಹಾಕಿ ಒಂದೇ ಸತಿ ಗ್ಯಾಸ್ ಮೇಲೆ ಇಡೋದು. ಫ್ರೆಂಡ್ಸ್, ಬೇಳೆ ಬೇಯಿಸ್ಕೊಂಡಿದ್ವಲ್ಲ, ಆ ನೀರು ಮತ್ತು ಬೇಳೆ ಎರಡೂ ಕೂಡ ಇದಕ್ಕೆ ನೀವು ಹಾಕ್ಬೋದು. ಒಲೆ ಮೇಲೆ ಇಟ್ಕೊಂಡೆ ಹಾಕ್ಬೋದು, ಕೆಳಗಿಟ್ಟೆ ಹಾಕ್ಬೇಕು ಅಂತ ಏನಿಲ್ಲ. ಬಟ್ ನನಗೆ ವೀಡಿಯೋ ಮಾಡೋಕ್ಕೆ ಸರಿಯಾಗುತ್ತೆ ಅಂದ್ಕೊಂಡು ಕೆಳಗೆ ಇಟ್ಕೊಂಡು ಹಾಕ್ತಾಯಿದ್ದೀನಿ. ಬೇಳೆ ನೀಟಾಗಿ ಬೆಂದಿದೆ ಗಾಯ್ಸ್. ಅದು ಹಾಕಿದ್ಮೇಲೆ ನೆಕ್ಸ್ಟ್ ಬರೀ ಈರುಳ್ಳಿ, ಟೊಮೊಟೊ, ಕಾಯಿ ಹಾಕಿ ರುಬ್ಬಿದ್ವಲ್ಲ ಅಷ್ಟೇ ರುಬ್ಬಿರೋದು ಇದರಲ್ಲಿ. ಸೊ ಇಷ್ಟ ಇಷ್ಟು ಇದು ಖಾರ ಇರೋದನ್ನ ತೆಗಿತಾ ಇದ್ದೀನಿ. ನಮ್ಮ ಮನೇಲಿ ಇಬ್ಬರು ಇರೋದ್ರಿಂದ ಇಷ್ಟೇ ಸಾಕಾಗುತ್ತೆ. ನಿಮ್ಮ ಮನೇಲಿ ಜಾಸ್ತಿ ಇದ್ದರೆ ನೀವು ಸ್ವಲ್ಪ ಜಾಸ್ತಿನೇ ಖಾರ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಜಾರೊಳಗೆ ತುಂಬ ಖಾರ ಎಲ್ಲ ಉಳಿದಿರುತ್ತಲ್ಲ, ಅದೆಲ್ಲ ವೇಸ್ಟ್ ಆಗೋದು ಬೇಡ ಅಂತ ನೀರು ಹಾಕ್ಕೊಂಡು ಅದನ್ನು ನೀಟಾಗಿ ಪಾತ್ರೆ ಒಳಗೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಖಾರ ಕೂಡ ವೇಸ್ಟ್ ಆಗೋಲ್ಲ. ಸೊ ಆ ಒಂದು ಕಾನ್ಸೆಪ್ಟು. ಈ ಥರ ಯಾರ್ಯಾರು ಮಾಡ್ತೀರಾ ಕಮೆಂಟ್ ಮಾಡಿ, ಓಕೆನಾ? ನಾನು ನೀವು ನೋಡ್ತಾ ಇರ್ಬೋದು ಎರಡು ಚೊಂಬು ಹಾಕಿದ್ದೀನಿ ನಾನಿಲ್ಲಿ, ಎರಡು ಚೊಂಬು ಆಗಿದೆ. ನೆಕ್ಸ್ಟ್ ನಾನು ಆಗಲೇ ಹೇಳ್ದಂಗೆ ನಾವು ಎಮ್ ಟಿ ಆರ್ ಯೂಸ್ ಮಾಡೋದು ತುಂಬ ಟೇಸ್ಟಿಯಾಗಿರುತ್ತೆ. ಜಾಸ್ತಿನೇ ಆಗೋಯಿತು, ಬಟ್ ಸಾರು ಕೂಡ ತುಂಬ ಟೇಸ್ಟಿಯಾಗಿತ್ತು. ಬಿದ್ದುಬಿಡ್ತದು ಜಾಸ್ತಿ.
ಬಟ್ ಓಕೆ, ಸಾಂಬಾರು ಟೇಸ್ಟಿಯಾಗಿರುತ್ತೆ. ಎಮ್ ಟಿ ಆರ್ ಯೂಸ್ ಮಾಡಿ ಅಂತ ಹೇಳ್ತೀನಿ. ಇಲ್ಲ ನಮ್ಮ ಮನೇಲೇ ಮಾಡಿಸಿದ್ದೀವಿ ಸಾಂಬಾರು ಪುಡಿ, ಎಮ್ ಟಿ ಆರ್ ಎಲ್ಲ ನಾವು ತೊಗೊಂಬರಲ್ಲ ಅನ್ನೋ ಅಂದರೆ ಓಕೆ, ನೀವು ಅದನ್ನೇ ಯೂಸ್ ಮಾಡ್ಬೋದು. ಆಗಲೂ ಕೂಡ ತುಂಬ ಟೇಸ್ಟಿಯಾಗಿ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಹುಣ್ಸೆಹಣ್ಣು ಹುಳಿ ನೆನೆ ಹಾಕಿಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅದು ಹಾಕ್ತಾಯಿದ್ದೀನಿ. ಸ್ವಲ್ಪ ಈ ರೀತಿ ಹುಣ್ಸೆಹಣ್ಣು ಎಲ್ಲ ಹಾಕೋ ಬದಲು ಈ ರೀತಿ ನೀ ಒಂದು ಹತ್ತು ನಿಮಿಷದ ಮುಂಚೆ ನೆನೆ ಹಾಕಿಟ್ಟು ಬರೀ ನೀರು ಹಾಕಿ ಈ ರೀತಿ ಹಿಂಡ್ಕೊಂಡು ಅದನ್ನು ದೇವ್ರ ಸಾಮಾನು ಬೆಳಗೋಕ್ಕೆ ಯೂಸ್ ಮಾಡ್ತೀನಿ, ಓಕೆನಾ ಗಾಯ್ಸ್. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಒಂದು ಸಲ ಎಲ್ಲ ಅಲ್ಲಾಡ್ಸ್ಕೊಂಡು ನೋಡೋದು ಟೇಸ್ಟ್ ಹೇಗಿದೆ ಅಂತ. ಉಪ್ಪು ಖಾರ ಎಲ್ಲ ಓಕೆ ಓಕೆ ಪರ್ಫೆಕ್ಟ್ ಅಂತ ಅನಿಸ್ತು. ಸೊ ಹಾಗಾಗಿ ನನಗೆ ಏನು ಮಾಡ್ತೀನಿ ಅಂದರೆ ಓಕೆ ಫೈನ್, ಈಗ ಒಂದು ಸ್ವಲ್ಪ ಗ್ಯಾಸ್ ಮೇಲಿಟ್ಟು ಒಂದು ಹತ್ತು ನಿಮಿಷ ಅಂತೂ ಕುದಿಸ್ಬೇಕು ಫ್ರೆಂಡ್ಸ್. ಆಗಲೇ ಸಾಂಬಾರು ತುಂಬ ಟೇಸ್ಟಿಯಾಗಿ ಆಗುತ್ತೆ. ಆಮೇಲೆ ಮೂಲಂಗಿ ಎಲ್ಲ ಬೇಯಬೇಕಲ್ವಾ, ಸೊ ಒಂದು ಹತ್ತು ನಿಮಿಷನಾದರೂ ಬೇಕಾಗುತ್ತೆ. ಬನ್ನಿ ಇವಾಗ ಇದನ್ನು ಒಲೆ ಮೇಲೆ ಇಡೋಣ ಫ್ರೆಂಡ್ಸ್. ಇವಾಗ ಬನ್ನಿ ಇದನ್ನು ಒಲೆ ಮೇಲೆ ಇಟ್ಟಿದ್ದೀನಿ ನೀಟಾಗಿ ನೋಡಿ. ಒಂದು ನಾನು ಆಗಲೇ ಹೇಳ್ದಂಗೆ ಇದು ಒಂದು ಹತ್ತು ನಿಮಿಷ ನೀಟಾಗಿ ಕುದಿಸಿದ್ದೀನಿ, ಓಕೆನಾ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟೇ, ತುಂಬ ಟೇಸ್ಟಿಯಾಗಿ ಆಗುತ್ತೆ ಸಾಂಬಾರು ಆ್ಯಂಡ್ ತುಂಬ ಕಡಿಮೆ ಇಂಗ್ರೀಡಿಯೆಂಟ್, ಬೇಗ ಕೂಡ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ. Bye friends, love you all, thank you so much video ನೋಡಿದ್ದಕ್ಕೆ. ಬಾಯ್.